ವೀಕ್ಷಕರೇ ನಮಸ್ಕಾರ. ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರದ ಕಾವ್ಯ ಭಾನು ವೇದಿಕೆಗೆ ಸ್ವಾಗತ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಕವನವನ್ನು ವಾಚಿಸುತ್ತಿದ್ದಾರೆ. ಈ ನಮ್ಮ ವಾಹಿನಿಯ ವೇದಿಕೆಯಲ್ಲಿ ಕುಷ್ಟಗಿ ನಗರದ ನಿವಾಸಿ ಅಂಕ ಎಂಬ ಕಾವ್ಯನಾಮದೊಂದಿಗೆ ಚಿರಪರಿಚಿತರಾದ Ambanna kattimani ಅವರು ನಮ್ಮ ಕಾವ್ಯಭಾನು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲು ಆಗಮಿಸಿದ್ದಾರೆ. ಅವರು ಕವಿತೆ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಷ್ಟು ಮಾತನಾಡಿಸೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕಾವ್ಯಭಾನು ಸರಣಿಗೆ ತಮಗೆ ಸ್ವಾಗತ. ಸರ್, ಇದು ಅಂಕ ಕಾವ್ಯನಾಮ ಏನು ವಿಶೇಷ ಇದೆ. ಆ, ತಾವು ಈ ಕವಿತೆ ರಚನೆ ಯಾವ ವಯಸ್ಸಿನಲ್ಲಿ ಈ ಗಿಡ ಆರಂಭವಾಯಿತು, ಏನು ಪ್ರೇರಣೆ?
ಸರ್ ನೋಡಿ, ನಾನು ಪ್ರೌಢ ಶಾಲೆಯಲ್ಲಿ ಓದುತ್ತಿರುವಾಗ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದಂಥ ವೆಂಪ ಅವರು, ಸಿಂಧನೂರಿನ ಬೀಚಿ ವೆಂಕನಗೌಡ ಪಾಟೀಲ್ ಅಂತೇಳಿ, ಅವರು ನಮಗೆ ಪಾಠ ಮಾಡ್ತಿರುವಾಗ ಪ್ರತಿ ಸಾರಿ ಒಂದು ಉದಾಹರಣೆ ಕೊಡ್ತಾ ಇದ್ರು.
ಹ್ಮ್
ಅಂಬಣ್ಣ ಮಕ್ಕಳೇ, ನೀವು ನಮ್ಮ ಸಿಂಧನೂರಲ್ಲಿ ರಾಯಚೂರು ಜಿಲ್ಲೆ ಯಾರಿಗೆ ಕಲ್ಲು ಹೋದ್ರೆ ಯಾರಿಗಾದ್ರೂ ಕಳ್ಳರಿಗೋ ಸುಳ್ರಿಗೋ ಬೀಳುತ್ತೆ.
ಹ್ಮ್
ಅದೇ ನೀವು ಧಾರವಾಡದಲ್ಲಿ ಹೋಗಿ ಒಂದು ಕಲ್ಲು ಹೋದ್ರೆ ಆ ಕಲ್ಲು ಸಾಹಿತಿಗೆ ಬಿದ್ದಿರುತ್ತವೆ ಅನ್ನೋ ಮಟ್ಟಿಗೆ ಉದಾಹರಣೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಸಾಹಿತ್ಯ ಶ್ರೀ- ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತಾ ಇದ್ರು.
ಹೌದು
ಅವರ ಒಂದು ಆ ವಯಸ್ಸಿನಲ್ಲಿ ನಮಗೆ ಚಿಗುರ್ತಂತ ಆಸೆ, ನಾವು ಸಾಹಿತಿಗಳಾಗಬಾರ್ದಲ್ವಾ ಅನ್ನೋ ಒಂದು ನಮ್ಮ ಹೆಬ್ಬಯಕೆ ಮನದಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ನಾವು ಧಾರವಾಡದಲ್ಲಿ ಓದುವಾಗ ನಾವು ಅದರ ಹವ್ಯಾಸ ಗಿಡ ಹಚ್ಕೊಂಡ್ವಿ ಸರ್.
ಹೌದು.
ಹ್ಮ್.
ನೀವು ಅವ- ಆಗ ರಚಿಸಿದ ಮೊದಲೇ ಕವಿತೆ ಯಾವ್ದು? ಆ, ನೀವು ಆ, ಏನು ಪ್ರೇಮ ಕವಿತೆಯೋ ಯಾವ ಯಾವ ತರ ನೀವು ಕವಿತೆ ಬರೆದಿದ್ದೀರಿ?
ಇಲ್ಲ ನೋಡಿ ಸರ್, ನಾವು ಕವನ ಬರಿಬೇಕಂತಾನು ಬರೆದಿಲ್ಲ. ಬಟ್ ಧಾರವಾಡದಲ್ಲಿ ನಮ್ಮ ಕಾಲೇಜ್ ಕೆ ಸಿ ಡಿ ಕಾಲೇಜಿನಲ್ಲಿ ನಾವು ಸೈನ್ಸ್ ಸ್ಟೂಡೆಂಟ್ಸ್, ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು.
ಹ್ಮ್ ಹ್ಮ್
ನಮಗಾಗಿ ಒಂದು ಯೂನಿವರ್ಸಿಟಿಯಿಂದ ಒಂದು ಕಾಂಪಿಟೇಷನ್ ಸ್ಪರ್ಧೆ ಏರ್ಪಡಿಸಿದ್ರು.
ಹ್ಮ್
ಆವಾಗ ನಾವು ನಮ್ಮ ಗುರುಗಳು ಹೇಳ್ತಕ್ಕಂಥ ಒಂದು ಕಿವಿ ಮಾತು ಮತ್ತು ಅಲ್ಲಿರ್ತಕ್ಕಂಥ ಪರಿಸರ ನಮ್ಮ ಮೇಲೆ ಪ್ರಭಾವ ಬೀರಿ ನಾನು ಏಕೆ ಈ ರೀತಿ ಬರಿಬಾರ್ದು ಅನ್ನೋ ಒಂದು ಮಹಾದಾಶೆ ಹುಟ್ಟಿಕೊಂಡು ಒಂದು ದಿನ ನಾನು ಎನ್ ಟಿ ಟಿ ಎಫ್ ಅಂತ ಹೇಳಿ ಧಾರವಾಡದಿಂದ ಟ್ಯೂಷನ್ ಮುಗಿಸಿಂದ ಸಹ ರಾತ್ರಿ ಒಂಬತ್ತು ಗಂಟೆ ಬರಬೇಕಾದ್ರು ರೂಮಿಗೆ ಬರೋಕಾದ್ರೆ ಒಂದು ಅನಿಸಿಕೆ ನನ್ನ ಮನದಲ್ಲಿ ಮೂಡಿತು.
ಹ್ಮ್
ಆ ಅನಿಸಿಕೆ ಒಂದು ಬರೆದಿಟ್ಟೆ.
ಹ್ಮ್
ಮರುದಿನನೇ ಅದು ನಮ್ಮ ಅಧಿಸೂಚನೆ ಹೊರಡಿಸಿದರು, ಸರ್ಕ್ಯುಲರ್ ನಮ್ಮ ಕಾಲೇಜಿನಲ್ಲಿ ಈ ತರ ಕಾಂಪಿಟೇಷನ್ ಇದೆ ವಿದ್ಯಾರ್ಥಿಗಳಿಗಾಗಿ ಅಂತೇಳಿ.
ಹ್ಮ್ ಹ್ಮ್
ನಾನು ಆ ಆ ಸ್ಪರ್ಧೆ ಕವನ ಇದಕ್ಕೆ ನಾನು ನನ್ನ ಕವನವನ್ನು ಬರೆದು ಕೊಟ್ಟು ಕಳಿಸಿದೆ. ನನ್ನ ಅನಿಸಿಕೆನೆ.
ಅದು ಮೊದಲ ಕವಿತೆ.
ಮೊದಲ ಕವಿತೆ ಅದೇ ನನ್ನ ಅನಿಸಿಕೆ.
ಹ್ಮ್
ಆ ಒಂದು ಯೂನಿವರ್ಸಿಟಿಯಲ್ಲಿ ವರ್ಣ ಸಪ್ತಾಹ ಅಂತೇಳಿ ನಮ್ಮ ಕಾಲೇಜಿನ ಪ್ರಾಸ್ಪೆಕ್ಟ್ ಬುಕ್ಸ್ ಅಂತ ಹೇಳ್ತಾರೆ, ಕೈಪಿಡಿ ನಮ್ಮ ಯೂನಿವರ್ಸಿಟಿದು.
ಹ್ಮ್ ಹ್ಮ್
ಅದಕ್ಕೆ ನನ್ನ ಮೊದಲ ಕವನವಾಗಿ ಆ ಆಯ್ಕೆ ಆಯಿತು ಸರ್. ಅದೇ ಒಂದು ಖುಷಿ ಆಯಿತು, ಅದು ಖುಷಿ ಆಯಿತು.
ಹೌದಲ್ರಿ, ಅದು ಖುಷಿ. ಈಗ ನೀವು ಆ, ಕವಿತೆ ರಚನೆ ಮಾಡ್ತಿರಲ್ಲ, ಅದು ದ್ವಿಪದಿಯೋ ತ್ರಿಪದಿಯೋ ಚೌಪದಿಯೋ, ಈ ಯಾವ ತರದ ಕವಿತೆ ನೀವು ಸಾಲುಗಳು ಇರ್ತಾವ?
ಆ ನೋಡಿ ಸರ್, ಕವನ ಅಂದ್ರ ಆಲ್ಮೋಸ್ಟ್ ಎಲ್ಲರೂ ಏನ್ ತಿಳ್ಕೊಂತಾರ, ಏನೋ ಕಾಮನ್ ಆಗಿ ಈಗ ಒಂದು ಹುಡುಗಿ ಮೇಲೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು, ಆಸೆ ಇರ್ಬೋದು, ಅಥವಾ ನಿಸರ್ಗದ ಮೇಲೆ ಇರ್ತಕ್ಕಂಥ ಒಂದು ಕಳಕಳಿ ಇರ್ಬೋದು.
ಹ್ಮ್ ಹ್ಮ್
ಆ ಒಂದು ಏನಿದೆ ನಾವು ನಮ್ಮ ಬ ತಕ್ಕಂಗೆ ನಮ್ಮ ಮನಸ್ಸಿಗೆ ತಕ್ಕಂಗೆ ನಾವು ಒಂದು ಕವನ ಅಂತೇಳಿ ಬ ಬರೆದಿರ್ತೀವಿ.
ಬರೀ. ಹ್ಮ್
ಬಟ್ ಸಾಹಿತ್ಯದಲ್ಲಿ ಹಂಗಿಲ್ಲ. ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳಿದೆ ಸರ್.
ಹ್ಮ್
ಈಗ ಸಾಹಿತ್ಯದಲ್ಲಿ ಚೌಕಂತ ಇದೆ, ಆಮೇಲೆ ಪ್ರಾಸಬದ್ಧ ಕವಿತೆ ಅಂತ ಇದೆ.
ಹ್ಮ್
ಅದು ಪ್ರಾಸದೊಳಗಡೆ ನಾನಾ ಪ್ರಾಸಗಳು, ಅಂತ್ಯಪ್ರಾಸ, ಮಧ್ಯಪ್ರಾಸ, ಆದಿಪ್ರಾಸ, ಹಯಪ್ರಾಸ, ವೃಷಭ ಪ್ರಾಸ ಅಂತೇಳಿ ನಾನಾ ಪ್ರಕಾರಗಳಿದೆ.
ಹ್ಮ್
ಮತ್ತು ಛಂದಸ್ಸು, ರಗಳೆ, ಆಮೇಲೆ ದ್ವಿರುಕ್ತಿ, ಆಮೇಲೆ ಜೋಡು ನುಡಿ, ಆಮೇಲೆ ಜಡೆ ಕವನ,
ಹ್ಮ್ ಹ್ಮ್ ಹ್ಮ್
ನಾ ವಿರಹ ಗೀತೆ, ಪ್ರೇಮ ಗೀತೆ, ನಿಸರ್ಗ ಗೀತೆ, ಶಿಶುಗೀತೆ, ಮಕ್ಕಳ ಗೀತೆ, ಕಂದ ಪದ್ಯ, ತ್ರಿಪದಿ, ಷಟ್ಪದಿ ಒಳಗ ಎಲ್ಲಾ ಕವನ, ಬಾಮಿನಿ ಷಟ್ಪದಿ, ಎಲ್ಲಾ ಷಟ್ಪದಿಯನ್ನು ಆರು ಷಟ್ಪದಿ, ಆರು ಷಟ್ಪದಿ ಒಳಗಡೆ ಕವನ ರಚಿಸತಕ್ಕಂತ ಒಂದು ನಿಯಮ ಪದ್ಧತಿ ವ್ಯಾಕರಣ ವ್ಯಾಕರಣ ಬದ್ಧವಾಗಿ ಇರ್ತಕ್ಕಂಥ ಒಂದು ಸಾಹಿತ್ಯ ಇದೆ.
ಹ್ಮ್ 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 ಐ, ಇದೆ ಇದೆ. ಈ ಈ ತಾವು ತಾವು ರಚನೆ ಮಾಡ್ತಕ್ಕಂಥ ಯಾವ ಪ್ರಕಾರದ ಕವಿತೆಗಳು?
ನಾನು ನೋಡಿ ಆಲ್ಮೋಸ್ಟ್ ಎಲ್ಲಾ ಪ್ರಕಾರಗಳಲ್ಲಿ ನಾನು ಕವನಗಳನ್ನು ಬರೆದಿದ್ದೇನೆ.
ಹೌದ್ರಿ? ಹ್ಮ್
ಆ ಕವನ ಬರ್ತಕ್ಕಂಥ ಎಲ್ಲಾ ಪ್ರಕಾರಗಳಲ್ಲಿ ನಾನು ರಾಜ್ಯ ಮಟ್ಟದವರೆಗೆ ನನ್ನ ಅತ್ಯುತ್ತಮ ಕವನಗಳು ಅಂತ ಹೇಳಿ ನನಗೆ
ಹೌದಲ್ರಿ?
ಬಿರುದು ಪಡೆದಿದೆ ಪಡೆದು
ಬಿರುದು ಪಡೆದು. ಹ್ಮ್ ಹ್ಮ್ ಆ, ನೀವು ಹಾಗಾದ್ರೆ ಹ್ಮ್ ಎಷ್ಟು ನೀವು ಕವಿತೆಗಳನ್ನ ರಚನೆ ಮಾಡಿದಿರಿ? ಚುಟುಕುಗಳ ಮತ್ತ ಹೈಕುಗಳು, ಈ ರೀತಿ ಗಜಲ್ ಏನಾದ್ರ?
ಹಾ ಬರ್ದಿದ್ದೀವಿ ಸರ್. ಎಲ್ಲ ಎಲ್ಲಾ ತರದ ಪ್ರಕಾರದ ಸಾಹಿತ್ಯ ಪ್ರಕಾರಗಳಲ್ಲಿ ನಾನು ಎಲ್ಲಾ ತರದ ಕವನಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಚುಟುಕು ಇದೆ, ನಿಗಮನ ಇದೆ, ಅಬಾಬಿ ಇದೆ, ಆಮೇಲೆ ಆಯ್ಕೆ ಇದೆ, ಆ ಮುಕ್ತಕ ಬರ್ದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲಾ ತರದ ಸಾಹಿತ್ಯ ನನಗೆ ಎಷ್ಟರ ಮಟ್ಟಿಗೆ ಅದರ ಅದರಲ್ಲಿ ಆಸಕ್ತಿ ಇದೆಯೋ ಆ ಎಲ್ಲ ಪ್ರಕಾರದ ಸಾಹಿತ್ಯದ ಕವನಗಳನ್ನು ನಾನು ಬರೆದಿದ್ದೇನೆ ಸರ್.
ಹ್ಮ್ ಈಗ
ನಮ್ಮದೇ ಆದ ಏನೋ ನಮ್ಮ ವಿಶೇಷತೆ ಏನಪ್ಪ ಅಂದ್ರೆ, ನಾನು ಬಹಳ ಬಹಳವಾಗಿ ಪ್ರಾಸಬದ್ಧ ಕವಿತೆಗಳನ್ನೇ ನಾನು ರಚನೆ ಮಾಡಿದ್ದೀನಿ ಸರ್.
ಹ್ಮ್ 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 ಹ್ಮ್
ಅದು ಆದಿಪ್ರಾಸ ಇರ್ಬೋದು, ಅಂತ್ಯಪ್ರಾಸ ಇರ್ಬೋದು, ಮಧ್ಯಪ್ರಾಸ ಇರ್ಬೋದು, ಇನ್ನು ಹಲವಾರು ಪ್ರಕಾರ ವೃಷಭ ಪ್ರಾಸ, ಅಯ್ಯಪ್ರಾಸದೊಳಗೆ ಎಲ್ಲ ಥರದ ಕವನಗಳನ್ನು ಬರೆದಿದ್ದೀನಿ.
ಹ್ಮ್ ಹ್ಮ್
ಹಾಗೆ ಮತ್ತು ನವ ನುಡಿ ನುಡಿಮುತ್ತುಗಳು ಅಂತೇಳಿ, ಆಮೇಲೆ ಆಧುನಿಕ ವಚನಗಳು ಅಂತೇಳಿ ಎಲ್ಲ ಪ್ರಕಾರದ ಬರೆದಿದ್ದೀನಿ.
ಹ್ಮ್ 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 ಹ್ಮ್
ಆರ
ಏನ್ ಜಾಸ್ತಿ ಏನ್ ಕವಿತೆ ಇದ್ರೊಳಗನ ಬರೆಯೋದ್ರೊಳಗನ ಆಸಕ್ತಿಯೋ ಏನ್ ಮತ್ತೆ ಕತೆ ಕಾದಂಬರಿ ಏನಾದ್ರು?
ಇಲ್ಲ ನೋಡಿ, ನಾವು ಏನಿದೆ ರಾಜ್ಯ ಮಟ್ಟದವರೆಗೆ ಒಂದು ಇದರಲ್ಲಿ ನಾನು ಒಂದು ವೇದಿಕೆಯಲ್ಲಿ ಒಬ್ಬ ಸದಸ್ಯ ಇದ್ದೀನಿ ಸರ್.
ಹ್ಮ್.
ಅದೇ ಎಲ್ಲಾ ಪ್ರಕಾರಗಳನ್ನು ನಮಗೆ ಕಾಂಪಿಟೇಷನ್ ಸ್ಪರ್ಧೆ ಇಡ್ತಾರೆ
ಯಾವ್ದಾದ್ರಲ್ಲಿ ಒಂದು ವೇದಿಕೆ ಹೆಸರು ಏನಾದ್ರು?
ಸರ್. ಕಸ್ತೂರಿ ಸಿರಿಗನ್ನಡ ವೇದಿಕೆ ಅಂತ ಇರ್ಬೋದು, ಆಮೇಲೆ ಜ್ಞಾನ ವಿಕಾಸ ವೇದಿಕೆ ಬೆಂಗಳೂರು ಅಂತ ಇರ್ಬೋದು.
ಹ್ಮ್ ಹ್ಮ್
ನನಗೆ ವೇದಿಕೆ ಬಹಳ ನನಗೆ ರಾಜ್ಯ ಮಟ್ಟದವರಿಗೆ ಹೆಸರು ತಂದು ಕೊಟ್ಟಂತ ವೇದಿಕೆ ಅಂದ್ರೆ ಕಿದ್ಮಾ ಫೌಂಡೇಶನ್ ಅಂತೇಳಿ ಅಮೀರ್ ಬನ್ನೂರವರ ಆಯೋಜಕರು ಮತ್ತು ಅಮಿತ್ ಅಶೋಕ್ ಸಂಚಾಲಕರ ಅವರ ವೇದಿಕೆ ನನಗೆ ಬಹಳ ಒಂದು ವೇದಿಕೆ ಕೊಟ್ಟು ಮುನ್ನುಡಿ ಬರಲಿಕ್ಕೆ ದಾರಿ ಮಾಡಿಕೊಟ್ಟೆ ಆ ರಾಜ ಅಂತ.
ಹ್ಮ್ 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 ಒಟ್ಟು ಒಟ್ಟು ಗುರುಸ್ಕೊಂಡಿದ್ದೀರಿ, ರಾಜ್ಯಾದ್ಯಂತ ಗುರುಸ್ಕೊಂಡಿದ್ದೀರಿ. ಹ್ಮ್ ಹ್ಮ್
ಆಮೇಲೆ ಈಗ ಎರಡು ವರ್ಷಗಳ ಹಿಂದೆ ಆ ಕಸ್ತೂರಿ ಸಿರಿಗನ್ನಡ ವೇದಿಕೆ ಬೆಳಗಾವಿಯಿಂದ ನನಗೆ ಕವಿ ವಿಭೂಷಣ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿದ್ದಾರೆ ಸರ್.
ಹ್ಮ್ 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 ಈ ಸರ್, ಈಗ ತಾವು ವಾಚಿಸಲು ಇಚ್ಛಿಸಿರುವ ಕವಿತೆಯ ಶೀರ್ಷಿಕೆ ಏನು?
ಆ ಸರ್, ಈಗ ನಾವು ಕವನ ಒಂದು ವಾಚಿಸಿದ ನಿಸರ್ಗ ಗೀತೆ, ನಿಸರ್ಗ ಕವನ ಒಂದು ಏನಿದೆ ಅಂದ್ರೆ ನಮ್ದು ಪ್ರಕಾರ ಅದರೊಳಗ ರಚನೆ ಮಾಡೋದಂದ್ರೆ ವೃಷಭ ಪ್ರಾಸದಲ್ಲಿ ಕವನ ರಚನೆ ಮಾಡಿದೀನಿ ಸರ್.
ಹ್ಮ್ ಅದೇ ಅದು ಹೇಗೆ ಹುಟ್ಟಿತು, ಅದ್ರ ಭಾವಾರ್ಥ ಹೇಳ್ತೀರಾ?
ಆ ಒಂದು ಭಾವಾರ್ಥ ಏನ್ ಸರ್, ಈಗ ಒಂದು ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಒಂದು ವಾತಾವರಣ, ಪರಿಸರ, ಹಚ್ಚ ಹಸಿರು ಅದು ಯಾವ ರೀತಿ ಇದಾಗ್ತದೆ ನಮ್ಮ ಮನಸ್ಸಿಗೆ, ಯಾವ ರೀತಿ ಒಬ್ಬ ಕವಿ ಎದ್ದು ಕೂಡಲೇ ಈಗ ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳ್ತಾರೆ ಸರ್, ಹೌದ್ರಿ?
ಹ್ಮ್ ಹ್ಮ್ ಹ್ಮ್
ಹಾಗೆ ಕವಿ ಕಾಣದನ್ನು ಈ ಅಂಕ ಕಾಣ್ತಾನ ಅನ್ನೋ ಒಂದು ವಾಸ್ತವ ನುಡಿ ನನ್ನ ಮನದಲ್ಲಿ ಬರುತ್ತೆ.
ಹ್ಮ್ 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 ಅದ್ರೊಳಗ ಆ ಅದು ಪ- ಪರಿಸರನ ಅವನ್ನ ಕಟ್ಟಿಕೊಟ್ಟಿದ್ದೀರಾ ಕವಿತೆ ಒಳಗ.
ಹಾ, ಹೌದು ಹೌದು ಸರ್,
ಸರ್, ಇನ್ನೊಂದು ಕೇಳ್ತೀನಿ, ನೀವು ಕವಿತೆ ವಾಚನಕ್ಕೆ ಮುನ್ನ ಆ ಕೃತಿಗಳೇನಾದ್ರು ಹೊರ ತಂದಿದ್ದೀರಾ?
ಹೌದು ಸರ್. ಇಲ್ಲ ಸರ್, ಇದುವರೆಗೆ ನಾನು ಸುಮಾರು ಒಂದು ಮೂರು ಸಾವಿರ ಕವನಗಳು ಇರ್ಬೋದು ಸರ್ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಯಾವುದು ನನಗೆ ಆ ತರ ವೇದಿಕೆ ಸಿಕ್ಕಿಲ್ಲ, ಆ ತರ ನನಗೆ ಮಾರ್ಗದರ್ಶಕರು ಇದಾಗಿಲ್ಲ.
ಹ್ಮ್ ಅಲ್ಲ, ಅಂದ್ರೆ ಏನು ಸ್ಪಾನ್ಸರ್ ಏನಾದ್ರು ಬಯಸಿದಿರಾ ಏನ?
ಹೌದು ಸರ್, ನಾವು ನೋಡ್ರಿ ಬಡ ಕುಟುಂಬದವರು. ಆಮೇಲೆ ನಾ ಆ, ನಮ್ಮ ಪಾಡಿಗೆ ನಾವು, ನಾನು ಖಾಸಗಿ ಉದ್ಯೋಗಿ, ಅದಕ್ಕೆ ನಮ್ಮ ಇದು ಮಾಡಿಲ್ಲ ಸರ್.
ಹ್ಮ್ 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 ಇರ್ಲಿ, ಹಾ,
ಇನ್ನು ಯಾವುದೇ ರೀತಿ ಪುಸ್ತಕ ಬಿಡುಗಡೆ ತಂದಿಲ್ಲ, ಹೊರ ತಂದಿಲ್ಲ.
ಆದಷ್ಟು ಬೇಗ ತನ್ನಿ. ಹಾ
ಅದಕ್ಕೆ ತಮ್ಮ ಸಹಕಾರ ಇರ್ಬೇಕು ಸರ್.
ಸರ್, ಈಗ ತಾವು ತಮ್ಮ ಕವಿತೆಯನ್ನು ವಾಚನ ಮಾಡಿ.
ಹಾ, ಓಕೆ ಸರ್. ಸರ್, ಈಗ ನನ್ನ ಪ್ರಕ ಕವಿತೆ ನಿಸರ್ಗ ಕವನ ಪ್ರಕಾರ ವೃಷಭ ಪ್ರಾಸದಲ್ಲಿ ಇದು ರಚನೆ ಮಾಡಿದ್ದೀನಿ ಸರ್. ಶೀರ್ಷಿಕೆ ಹಸಿರು ತಪ್ಪಲಿನ ಎಲೆ.
ಹ್ಮ್
ತಿಂಗಳ ಬೆಳಕಿನ ಬೆಳ್ಳನೆ ವಾತಾವರಣ, ತಿಂಗಳ ಬೆಳಕಿನ ಬೆಳ್ಳನೆ ವಾತಾವರಣ, ಅಂಗಳವಾಯಿತು ಹಾಲಿನ ಅನಾವರಣ, ಅಂಗಳವಾಯಿತು ಹಾಲಿನ ಅನಾವರಣ. ಪಂಗಳ ಕನ್ನಡ ನಾಡಿನ ವಂಗೀರಣ, ಪಂಗಳ ಕನ್ನಡ ನಾಡಿನ ವಂಗೀರಣ, ಕಂಗಳ ಕಾಣದ ಮಧುರ ರವಿಕಿರಣ, ಕಂಗಳ ಕಾಣದ ಮಧುರ ರವಿಕಿರಣ. ಅಂದದ ಅದ್ದುರಿತನದ ನಮ್ಮ ನಾಡು, ಚಂದದ ಚೆಲುವೆಯ ಚಿನ್ನದ ಬೀಡು. ಅಂದದ ಅದ್ದುರಿತನದ ನಮ್ಮ ನಾಡು, ಚಂದದ ಚೆಲುವೆಯ ಚಿನ್ನದ ಬೀಡು. ಗಂಧದ ಶ್ರೀಗಂಧ ಸುಂದರ ನಾಡು, ಚಂದನದ ಚಂದನವನವೆಂದು ನೀ ಹಾಡು. ಗಂಧದ ಶ್ರೀಗಂಧದ ಸುಂದರ ನಾಡು, ಚಂದನದ ಚಂದನವನವೆಂದು ನೀ ಹಾಡು. ಪಂಜ ಮಂಗೇಶರಾಯ ಕವಿ ಕಲ್ಪನೆಯ ನೆಲೆ, ಪಂಜ ಮಂಗೇಶರಾಯರ ಕವಿ ಕಲ್ಪನೆಯ ನೆಲೆ, ಸಂಜೆಯಾದರೆ ಬೀಸುವ ಮಲೆನಾಡಿನ ತಂಪಿನ ಹಲೆ, ಸಂಜೆಯಾದರೆ ಬೀಸುವ ಮಲೆನಾಡಿನ ತಂಪಿನ ಹಲೆ. ಗಂಜಿ ಕುಡಿದರು ಬಿಡದಿರು ಕರ್ನಾಟಕದ ಕಲೆ, ಗಂಜಿ ಕುಡಿದರು ಬಿಡದಿರು ಕರ್ನಾಟಕದ ಕಲೆ, ರಂಜಿಸುತ್ತದೆ ಪ್ರವಾಸಿಗರನ್ನು ಹಸಿರು ತಪ್ಪಲಿನ ಹೆಲೆ, ರಂಜಿಸುತ್ತದೆ ಪ್ರವಾಸಿಗರನ್ನು ಹಸಿರು ತಪ್ಪಲಿನ ಹೆಲೆ.
ಚೆನ್ನಾಗಿದೆ ಸರ್. ತಾವು ಬಂದು ನಮ್ಮ ಕಾವ್ಯಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯ ವಾಚಿಸಿದ್ದಕ್ಕೆ ನಮ್ಮ ಬಿ ಜಿ ಪ್ಲಸ್ ಪಕ್ಕಾ ಸುದ್ದಿ ಕಾವ್ಯಭಾನು ವೇದಿಕೆ ವತಿಯಿಂದ ಪುಸ್ತಕ ಕೊಡುಗೆ.
ಆಯ್ತು. ಹ್ಮ್. ಧನ್ಯವಾದಗಳು ಸರ್.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯಭಾನು ಸರಣಿಯಲ್ಲಿ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್.